ಮಹಿಳೆಯರು ಮನೆಯಲ್ಲಿಯೇ ಈ ಹೊಸ ವರ್ಷಕ್ಕೆ ಹೊಸ ಸಂಕಲ್ಪವನ್ನು ಮಾಡಿ ಮನೆಯಲ್ಲೇ ಕುಳಿತು ಏನಾದರೂ ನಾನು ಅರ್ನ್ ಮಾಡಲೇಬೇಕು ಅಂತ ನಿಮಗೆ ಒಂದು ಸಂಕಲ್ಪವನ್ನು ಇಟ್ಕೊಳ್ಳಿ. ಏನೇನು ಮಾಡಬೇಕಪ್ಪ, ನಮ್ಮ ಮನೆಯಲ್ಲಿ ಹೊರಗಡೆ ಕಳಿಸಲ್ಲ, ಹಸ್ಬೆಂಡ್ ಆಗಿರ್ಬೋದು, ಮನೆಯಲ್ಲಿ ಅತ್ತೆ ಮಾವ ಆಗಿರ್ಬೋದು, ನಿಮಗೆ ಹೊರಗಡೆ ಕಳಿಸಲ್ಲ, ನಾನು ಮನೆಯಲ್ಲೇ ಇದ್ದು ಏನಾದರೂ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಆದರೆ ಹೇಗಪ್ಪ ಮಾಡೋದು ಅಂತ ನಿಮಗೂ ಒಂಥರ ಅನಿಸುತ್ತೆ. ಹಾಗಾಗಿ ಕೆಲವೊಂದು ಪಾಯಿಂಟ್ಸ್ ನಾನು ಹೇಳ್ತೀನಿ, ನೀವು ಟ್ರೈ ಮಾಡಿ. ಈ ವರ್ಷ ನೀವು 2025ಗೆ ಟ್ರೈ ಮಾಡಿದರೆ ನೋಡಿರಿ, ನೀವು 26 ಅನ್ನೋಷ್ಟೊತ್ತಿಗೆ ನೀವು ಎಷ್ಟು ಚೇಂಜ್ ಆಗಿರ್ತೀರ, ನಿಮ್ಮ ಜೀವನದಲ್ಲಿ ಎಷ್ಟು ನಿಮ್ಮ ಬದಲಾವಣೆ ಆಗುತ್ತೆ ನಿಮ್ಮ ಜೀವನ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಪರಿಸ್ಥಿತಿ ಮನಸ್ಥಿತಿ ಚೇಂಜ್ ಆದರೆ ಪರಿಸ್ಥಿತಿನೂ ಚೇಂಜ್ ಆಗುತ್ತೆ ಅಂತಾರೆ. ಯಾವುದೇ ರೂಪದಲ್ಲಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಆರ್ಥಿಕವಾಗಿ ನೀವು ಗುರುತಿಸ್ಕೊಳ್ಬೇಕು, ನಾನು ಒಂದು ಸಾಮಾಜಿಕವಾಗಿ ಗುರುತಿಸ್ಕೊಳ್ಬೇಕು, ಮನೆಯಲ್ಲಿ ಎಲ್ಲರ ನೀವು ಇದನ್ನು ಮಾಡಬೇಕು, ಪಡಿಬೇಕು, ನೀವು ಎಲ್ಲರದ್ದು ಗಮನ ನನ್ನ ಕಡೆಯೇ ಇರಬೇಕಪ್ಪ. ಏನೋ ಒಂಥರ ನಿಮಗೆ ಆಸೆ ಇರುತ್ತೆ, ಏನಾದರೂ ಒಂದು ಅರ್ನ್ ಮಾಡಬೇಕು ಅಂತ ಇರುತ್ತೆ. ಆದರೂ ಅಂದ್ಕೊಳ್ತೀರ ನನಗೇನು ಅನುಕೂಲತೆ ಇಲ್ಲ, ಹಾಗೆ ಹೊರಗಡೆ ಹೋಗ್ಲಿಕ್ಕೆ ಕಳಿಸಲ್ಲ ಅಂತ ಯೋಚನೆ ಮಾಡಬೇಡಿ. ಮನೆಯಲ್ಲೇ ಶುರು ಮಾಡಿರಿ. ಫಸ್ಟ್ ನಿಮ್ಗೆ ಏನಾದರೂ ಸ್ವಲ್ಪ ಈಗ ಉದಾಹರಣೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಟೈಲರಿಂಗ್ ಆಗಿರ್ಬೋದು. ಟೈಲರಿಂಗು ನಿಮ್ಗೆ ಏನಾದರೂ ಸ್ವಲ್ಪ ನಾಲೆಡ್ಜ್ ಇತ್ತು ಅಂದರೆ ನೀವು ಅದ್ರ ಒಂದು ಮಷಿನ್ ತಗೊಂಡು ಒಂದು ಕಡಿಮೆ ಕಡಿಮೆ ರೇಟಲ್ಲಿ ಒಂದು ಮಷಿನ್ ತೊಗೊಳ್ಳಿ. ಅದಕ್ಕೆ ನೀವು ಅಕ್ಕಪಕ್ಕ ಫಸ್ಟು ಸೀರೆ ಜಿಗ್ಜಾಗ್ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಈ ಥರ ನೀವು ಹಾಕ್ಕೊಡಿ. ಅವ್ರು ಚೆನ್ನಾಗೇ ನೀವು ಕೆಲಸ ಮಾಡಿಕೊಟ್ರೆ ಅವರು ಮತ್ತೆ ಕೊಡ್ತಾರೆ. ಮತ್ತು ನೆಕ್ಸ್ಟ್ ಏನಾದರೂ ಬ್ಲೌಸು ಹೆಮ್ಮಿಂಗೆ, ಈ ಬ್ಲೌಸ್ ಈ ಬೋಟಿಕ್ ಸಿಟಿಯಲ್ಲಿರೋರು ಬೋಟಿಕ್ ಇರೋ ಹತ್ರ ಹೋಗಿ ನೀವು ಬ್ಲೌಸ್ಗಳನ್ನ ಇಸ್ಕೊಂಡು ಬಂದು ಹೆಮ್ಮಿಂಗ್ ಮಾಡೋದಾಗಿರ್ಬೋದು, ಉಕ್ಸೋದನ್ನ ಹಾಕೋದ್ರಿಂದ ಆಗಿರ್ಬೋದು, ಅಲ್ಲಿ ಇಸ್ಕೊಂಡು ಮಾಡೋದ್ರಿಂದ ನೀವು ಚೆನ್ನಾಗಿ ಏನಾದರೂ ಕೆಲಸ ಮಾಡಿದರೆ ಅವರು ಸಹ ನಿಮಗೆ ಹೆಚ್ಚಿಗೆ ಹೆಚ್ಚಿಗೆ ಬ್ಲೌಸು ಆಗಿರ್ಬೋದು, ಸೀರೆಗಳು ಜಿಗ್ಜಾಗ್ ಆಗಿರ್ಬೋದು, ಫಾಲ್ಸ್ ಹಾಕೋದು ಕೊಡ್ತಾರೆ. ಹಾಗೆ ನೀವು ಮಾಡ್ತಾ ಮಾಡ್ತಾ ಬಂದಾಗ ನೀವು ಬಾಯಿಂದ ಬಾಯಿಗೆ, ನೀವು ಮೌತಿಂದ ಮೌತ್ ಅಂತಾರಲ್ಲ, ಆ ಥರ ನೀವು ಬಾಯಿಂದ ಬಾಯಿಗೆ ನಿಮ್ಮ ಹೆಸರು ಹೋದಂಗೆಲ್ಲ ನೀವು ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹಾಕಿ ನೀವು ಬಿಸ್ನೆಸ್ ಥರ ನೀವು ಕಮರ್ಷಿಯಲ್ಲಾಗಿ ನೀವು ಆ ಥರ ಮಾಡ್ಬೋದು. ಮತ್ತು ಏನಾದರೂ ನೀವು ರೈತಾಪಿ ಜನ ಆಗಿರಿದ್ರೆ ಏನಾದರೂ ಈ ಅಡಿಕೆ ಸಸಿ ಆಗಿರ್ಬೋದು, ಈ ಗಾರ್ಡನಿಂಗ್ ಇಂಟ್ರೆಸ್ಟ್ ಇದ್ದರೆ ಸಸಿಗಳನ್ನೆಲ್ಲ ಬೆಳೆಸಿ ನೀವು ಅದನ್ನು ಸೇಲ್ ಮಾಡ್ಬೋದು. ನಿಮಗೆ ಮಣ್ಣಿಂದು ಎಲ್ಲ ಅನುಕೂಲತೆ ಇದ್ದರೆ ಕೋಕೋಫೀಟೆಲ್ಲ ಹಾಕಿ ನಿಮಗೆ ಮಾಡುವಂಥ ಒಂದು ಅನುಕೂಲತೆ ಇದ್ದರೆ ನೀವು ಗಾರ್ಡನಿಂಗ್ ಮಾಡ್ಬೋದು, ಅಡಿಕೆ ಸಸಿ ಬೆಳೆಸ್ಬೋದು. ಹಳ್ಳಿಯಲ್ಲಿ ಇದ್ದವರಾಗಿದ್ದರೆ, ರೈತಾಪಿ ಕುಟುಂಬದವರಾಗಿದ್ದರೆ ಈ ರೀತಿಯೂ ಸಹ ಮಾಡ್ಬೋದು, ಹೈನುಗಾರಿಕೆಯನ್ನು ಮಾಡ್ಬೋದು. ಒಟ್ಟಿನಲ್ಲಿ ನಾನು ಏನಾದರೂ ಒಂದು ಸ್ವತಂತ್ರವಾಗಿ ದುಡಿಬೇಕು, ನಾನು ಸಹ ಅರ್ನ್ ಮಾಡಬೇಕು ಅನ್ನೋದು ನಿಮಗೆ ಅಭಿಲಾಷೆ ಇದ್ದರೆ ನೀವು ಈ ಥರ ಈ ಹೊಸ ವರ್ಷದಿಂದ ಹೊಸ ಸಂಕಲ್ಪ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲಿಂದ ನಿಮಗೇನಾದರೂ ಕಸೂತಿ ಕೆಲಸ, ಆಮೇಲೆ ಏನಾದರೂ ಪಾಟ್ ಥರ ಈ ಮಡಿಕೆ ಮಾಡೋದು ಏನಾದರೂ ಇಂಟ್ರೆಸ್ಟ್ ಇದ್ದವರು, ಆಮೇಲಿಂದ ಈ ಬ್ಯಾಗ್ ಆಗಿರ್ಬೋದು, ವಯರ್ ಬ್ಯಾಗ್ ಆಗಿರ್ಬೋದು, ಈ ಜೂಟ್ ಬ್ಯಾಗ್ ಆಗಿರ್ಬೋದು, ಇನ್ನೇನು ಅನೇಕ ರೀತಿಯ ಈ ಕರಕುಶಲ ಇದಿರ್ತತಲ್ಲ, ಅವನ್ನೆಲ್ಲ ನೀವು ಐಟಮ್ಸ್ಗಳನ್ನು ಮಾಡೋದ್ರಿಂದ ನೀವು ಚೆನ್ನಾಗಿ ಅರ್ನ್ ಮಾಡ್ಬೋದು. ಒಟ್ಟು ಏನಪ್ಪ ಅಂದರೆ ಈ ಸ್ಟಾರ್ಟ್ ನಾವು ಮಾಡಲೇಬೇಕು. ನೀವೊಂದು ಹೊಸ ಸಂಕಲ್ಪ, ಒಂದು ರೆಸಲ್ಯೂಷನ್ ನೀವು ಮಾಡಲೇಬೇಕು. ಈ ಹೊಸ ವರ್ಷದಿಂದ 25ಯಿಂದ ನಾನು 26ವರೆಗೂ ಈ ರೀತಿ ಮಾಡ್ತೀನಿ ಅಂತ ನೀವೊಂದು ಸಂಕಲ್ಪ ಮಾಡಿ ಸ್ಟಾರ್ಟ್ ಮಾಡಿ. ಮನೆಯಲ್ಲಿ ಕೆಲವರಿಗೆ ಸಪೋರ್ಟ್ ಮಾಡ್ತಾರೆ, ಕೆಲವರಿಗೆ ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡಿದ್ರೇ ಸರಿ, ಹಸ್ಬೆಂಡು ಅವರೆಲ್ಲ ಅತ್ತೆ ಮಾವ ಇರ್ಬೋದು, ಸಪೋರ್ಟ್ ಮಾಡಿದ್ರೇ ಸರಿ. ಇಲ್ಲ ಅವ್ರು ಮಾಡಲ್ಲ ಅಂದರೆ ನಿಮಗೆ ನೀವೇ ಒಂದು ನಿರ್ಣಯ ಮಾಡಬೇಕಿಲ್ಲ, ನಾನು ಮಾಡೇ ಮಾಡ್ತೀನಿ, ಇದ್ರಲ್ಲಿ ಸಕ್ಸಸ್ ಪಡಿತೀನಿ ಅಂತೇಳಿ. ಸ್ಟಾರ್ಟಿಂಗಲ್ಲಿ ಯಾವುದೇ ಒಂದು ದೊಡ್ಡ ಮಟ್ಟದಲ್ಲಿ ಅರ್ನಿಂಗ್ಸ್ ಆಗುತ್ತೆ ಅಂತ ನೀವು ನಿರೀಕ್ಷೆ ಮಾಡಬೇಡಿ. ಚಿಕ್ಕ ಚಿಕ್ಕ ಅಮೌಂಟನ್ನು ನಿರೀಕ್ಷೆ ಮಾಡಿ, ಚಿಕ್ಕ ಚಿಕ್ಕದಾಗಿ ನೀವು ಸ್ಟಾರ್ಟ್ ಮಾಡಿರಿ. ಅದು ದೊಡ್ಡದಾಗಿ ಒಂದಲ್ಲ ಒಂದಿನ ಬೆಳೆಯುತ್ತೆ. ಅಂದರೆ ಅದು ಫೋಕಸ್ ಮಾಡಬೇಕು, ಅದ್ರ ಬಗ್ಗೆ ಗಮನವಿಟ್ಟು ನೀವು ಕೆಲಸ ಮಾಡಬೇಕು, ಫೋಕಸ್ ಮಾಡಬೇಕು. ಹಂಗಾದರೆ ಸಾಧ್ಯ. ಒಂದು ಕಮಿಟ್ಮೆಂಟ್ ಅಂತ ಆದಮೇಲೆ ಅದ್ರ ಕಡೆ ನಾವು ಹೆಚ್ಚಿದಾಗಿ ಗಮನ ಕೊಟ್ಟು ಫೋಕಸ್ ಮಾಡೋದ್ರಿಂದ ನಾವು ಅದನ್ನು ನಾವು ಜೀವನದಲ್ಲಿ ಸಾಧಿಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲಿಂದ ನಿಮ್ಗೆ ಏನಾದರೂ ಒಂದು SSLC ಅಥವಾ PUC ಮಾಡಿದ್ರಿ, ಸ್ವಲ್ಪ ನಾಲೆಡ್ಜ್ ಇತ್ತು ಅಂದರೆ ನೀವು ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಂಗ್ಲೀಷ್ ಹೇಳ್ಕೊಡೋದ್ರಿಂದ, ಟ್ಯೂಷನ್ ಮಾಡೋದ್ರಿಂದ, ಯಾವುದಾದ್ರೂ ಆಗಿರ್ಬೋದು, ಸ್ಪೋಕನ್ ಇಂಗ್ಲೀಷ್ ಅಲ್ಲ, ಇದು ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿ, ನಿಮ್ಗೆ ಯಾವುದರಲ್ಲಿ ಆಸಕ್ತಿ ಇರುತ್ತೆ, ನಿಮ್ಗೆ ಯಾವುದಲ್ಲಿ ಯಾವುದು ನಿಮ್ಗೆ ಈಸಿಯಾಗಿರುತ್ತೆ, ಅದನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಕೊಡ್ತಾ ನೀವು ಒಂದು ದೊಡ್ಡ ಟ್ಯೂಷನ್ ಇದರಲ್ಲೇ ದೊಡ್ಡ ಮಟ್ಟದಲ್ಲೇ ಮಾಡ್ಬೋದು. ಬಟ್ ಏನಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗ್ ಮಾಡಿ, ಸ್ಟಾರ್ಟಿಂಗ್ ಹೇಳ್ಕೊಡ್ತಾ ಬನ್ನಿ, ಆಮೇಲೆ ದೊಡ್ಡ ಮಕ್ಕಳಿಗೆ ಹೇಳ್ಕೊಡ್ಬೋದು. ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಕೊಡ್ತಾ ನಾವು ಕಲಿತೀವಿ. ಒಂದು 70-80% ನಾವು ಕಲಿತ್ರೆ ಅದನ್ನು ಹೇಳ್ಕೊಡ್ತಾ ಕೊಡ್ತಾ ಮಕ್ಕಳಿಗೆ ಹೇಳ್ಕೊಡ್ತಾ ಕೊಡ್ತಾ ನಾವು ಫ್ಲೂಯೆನ್ಸಿ ಆಗ್ತೀವಿ ಆ ವಿಷಯದಲ್ಲಿ. ಈಗ ಇಂಗ್ಲೀಷ್ ಆಗಿರ್ಬೋದು, ನಾವು ಹೇಳ್ಕೊಡ್ತಾ ಕೊಡ್ತಾ ನಾವು ಮಾತಾಡ್ತಾ ಮಾತಾಡ್ತಾ ಹೆಂಗೆ ಫ್ಲೂಯೆನ್ಸಿ ಆಗ್ತೀವ, ಹಾಗೆ ಸಣ್ಣ ಮಕ್ಕಳಿಗೆ ಹೇಳ್ಕೊಡ್ತಾ ಕೊಡ್ತಾ ನಾವು ಸ್ಟಾರ್ಟ್ ಮಾಡಿದರೆ ನಾವು ದೊಡ್ಡ ಮಕ್ಕಳಿಗೆ ಸಹ ಕಾಲೇಜು ಹೈಸ್ಕೂಲ್ ಮಕ್ಕಳಿಗೂ ಸಹ ಹೇಳ್ಕೊಡ್ಬೋದು. ಹಾಗಾಗಿ ಇಂಟ್ರೆಸ್ಟ್ ಇರಬೇಕು, ಫಸ್ಟ್ ಸ್ಟಾರ್ಟ್ ಮಾಡಬೇಕು. ನಾನು 100% ನಾನು ಕಲ್ತ ಮೇಲೆ ನಾನು ಹೇಳ್ಕೊಡ್ತೀನಿ ಅನ್ನೋದು ಸುಳ್ಳು. ಒಂದು 70-80% ಕಲ್ತ್ರೂ ಆ ನಾಲೆಜ್ ಮೇಲೆ ನೀವು ಹೇಳ್ಕೊಡ್ತಾ ಬಂದಂಗೆಲ್ಲ ನಾವು ಕಲಿತಾ ಕಲಿತಾ ಎಷ್ಟೋ ಹೇಳ್ಕೊಡೋದ್ರಿಂದ ನಾವು ಕಲಿತೀವಿ ಅಲ್ವಾ? ಹಾಗಾಗಿ ನೀವು ಒಟ್ಟಿನಲ್ಲಿ ಈ ವರ್ಷ ಸ್ಟಾರ್ಟ್ ಮಾಡಿ, ಒಂದು ಮಗುನೇ ಬರಲಿ, ನೀವು ಸ್ಟಾರ್ಟ್ ಮಾಡಿ, ಅಕ್ಕಪಕ್ಕದಲ್ಲಿ ಹೇಳ್ಕೊಡಿ, ಕೊನೆ ಫ್ರೀ ಆದರೂ ಹೇಳ್ಕೊಡಿ. ಫಸ್ಟ್ ಸ್ಟಾರ್ಟಿಂಗ್ ನಾವು ಏನಾದರೂ ಒಂದು ನಮಗೆ ಸ್ಯಾಟಿಸ್ಫೈ ಆಗಬೇಕು. ಇನ್ನು ನಾನು ಇನ್ನೂ ಹೇಳ್ಕೊಡೋದು ಇನ್ನೂ ಸ್ಟಾರ್ಟಿಂಗ್ ಹೆಂಗೆ ಇದು ಬರುತ್ತೆ ಹಿಂಗೆ ಅಂದ್ಕೊಳ್ತೀರಲ್ಲ, ಸ್ಟಾರ್ಟಿಂಗಲ್ಲಿ ಫ್ರೀಯಾಗಿ ಹೇಳ್ಕೊಟ್ಬಿಡಿ. ಒಳ್ಳೆ ರೆಸ್ಪಾನ್ಸ್ ಬಂತು ಹೊರ್ಗಡೆಯಿಂದ ನೈಬರ್ಸ್ ಯಾರೋ ಮಕ್ಕಳಿಗೆಲ್ಲ ಹೇಳ್ಕೊಟ್ಟಾಗ ಅಂತ ಬಂತು ಅಂದಾಗ ಆಮೇಲೆ ನೀವು ಇಷ್ಟು ಅಂತ ಫೀಸ್ ಮಾಡಿ ನೀವು ಆ ಮಕ್ಕಳಿಗೆ ಹೇಳ್ಕೊಡ್ಬೋದು. ಹೀಗೆ ಅದು ಎಲ್ಲ ಬಾಯಿಂದ ಬಾಯಿಗೆ ಹೋಗಿ ನೀವು ದೊಡ್ಡ ಟ್ಯೂಷನ್, ದೊಡ್ಡ ಮಟ್ಟದಲ್ಲಿ ನೀವು ಟ್ಯೂಷನ್ ಮಾಡಿ ಸಾಕಷ್ಟು ತಿಂಗಳಿಗೆ ಒಂದು 30,000ರಿಂದ 40,000 ಎರಡೆರಡು ಬ್ಯಾಚ್ ಮಾಡಿ ನೀವು ಅರ್ನ್ ಮಾಡ್ಬೋದು.
ಅದು ಟ್ಯೂಷನ್ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಕೆಲವೊಂದು ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಬಿಟ್ಟಿದ್ದಾರೆ. ಅವು ನೋಡಿ ನೀವು ಸಹ ಮನೆಯಲ್ಲಿ ಇದ್ಕೊಂಡು ನೀವು ಈ ರೀತಿ ಮಾಡ್ಬೋದು. ಇನ್ನು ಏನೇನು ಗಾರ್ಡನಿಂಗ್ ಆಯಿತು. ಇನ್ನು ಏನೇನಾರು ಈಗ ಮ್ಯೂಸಿಕ್ ಕ್ಲಾಸು, ಮ್ಯೂಸಿಕ್ನಲ್ಲಿ ನಿಮಗೆ ತುಂಬ ಇಂಟ್ರೆಸ್ಟ್ ಇತ್ತಂದರೆ ಆನ್ಲೈನ್ ಮುಖಾಂತರ ನೀವು ಇಂಗ್ಲೀಷ್ ಕಲಿಬೋದು. ಈಗ ಆನ್ಲೈನ್ ಮುಖಾಂತರ ಎಷ್ಟೊಂದು ಸ್ಕಿಲ್ಸ್ ಎಲ್ಲ ನಾವು ಮಾಡ್ಕೋಬೋದು. ಏನಾದರೂ ನಾವು ಸ್ಕಿಲ್ಸು ಇದು ಮಾಡ್ಕೋಬೇಕಪ್ಪ ಅನ್ನೋದಾದರೆ ಆನ್ಲೈನ್ ಮುಖಾಂತರ ಸಾಕಷ್ಟು ಕಲಿಬೋದು. ಮ್ಯೂಸಿಕ್ ಕಲಿಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಒಂದು ಯೋಗನೂ ಸಹ ಅಷ್ಟೇ. ನೀವು ಕಲಿತು ಅದನ್ನು ಸಹ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಕೊಡ್ತಾ ಬಂದರೆ ನೀವು ಒಂದು ದೊಡ್ಡ ಯೋಗ ಟೀಚರೇ ಆಗಿರ್ಬೋದು. ಒಟ್ಟಿನಲ್ಲಿ ಏನಂದರೆ ನೀವು ಸ್ಟಾರ್ಟ್ ಮಾಡಬೇಕು. ಮನೆಯಲ್ಲಿ ಸಪೋರ್ಟ್ ಮಾಡಲ್ಲ ಅಂದರೆ ನೀವೇ ಧೈರ್ಯವಾಗಿ ಅದನ್ನ ಫೇಸ್ ಮಾಡಬೇಕು. ಕೆಲವರು ಸಪೋರ್ಟ್ ಮಾಡ್ತಾರೆ, ಕೆಲವರು ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ನೀವು ಮೊದಲಿಗೆ ಈ ವರ್ಷದಲ್ಲಿ ಸ್ಟಾರ್ಟ್ ಮಾಡಲೇಬೇಕು. ಅದು ನೀವು ಒಂದು ಸಂಕಲ್ಪ ಮಾಡಲೇಬೇಕು. ಇಲ್ಲ ನಾನು ಏನಾದರೂ ಒಂದು ಮಾಡೇ ಮಾಡಬೇಕು ಈ ವರ್ಷದಿಂದ ಮನೆಯಲ್ಲಿ ಕೂತು. ನಿಮಗೂ ಬೇಜಾರಾಗಿರುತ್ತೆ, ಕೆಲವರು ಅರ್ನ್ ಮಾಡೋದು ನೋಡಿ ನಿಮಗೂ ನಾನು ಆ ರೀತಿ ಅರ್ನ್ ಮಾಡಬೇಕಪ್ಪ ಅಂತ ನಿಮಗೂ ಅನಿಸುತ್ತೆ. ನೀವು ಈ ರೀತಿ ಮನೆಯಲ್ಲಿ ನೀವು ಸ್ಟಾರ್ಟ್ ಮಾಡಬೇಕು ಈ ಸಲ. ಯಾವುದಾದ್ರೂ ಒಂದು ಬಿಸಿನೆಸ್ ಮಾಡ್ಬೋದು. ಹೇಳಿದ್ನಲ್ಲ ಕಸೂತಿ, ಆ ಥರ ಒಂದು ಬಟ್ಟೆ ಸೀರೆ ವ್ಯಾಪಾರ ಆಗಿರ್ಬೋದು, ಏನಾದರೂ ನೀವೊಂದು ಮಾಡ್ಬೋದು. ಆಮೇಲಿಂದ ನೀವು ಇದು ಯಾರಿಗಾದರೂ ನೀವು ಇದು ಕ್ಲೌಡ್ ಕಿಚನ್ ಅಂತ ಬಂದು ಹೇಳ್ತಾರಲ್ಲ ಇವಾಗ, ಆ ರೀತಿ ಮನೆಯಲ್ಲಿ ನೀವು ಅಡುಗೆಯಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂದರೆ ನೀವು ಪಕ್ಕದಲ್ಲಿ ವಯಸ್ಸಾದವ್ರಿಗೆ, ಈ ಸಿಟಿಯಲ್ಲಿ ಕೆಲವರು ಫಾರಿನ್ಗೆಲ್ಲ ಮಕ್ಕಳು ಹೋಗಿರ್ತಾರೆ, ಈ ಸಿಟಿಯಲ್ಲಿರೋಂಥ ಅಜ್ಜ ಅಜ್ಜಿ ಈ ಪೇರೆಂಟ್ಸ್ ಎಲ್ಲ ಬಿಟ್ಟೋಗಿರ್ತಾರಲ್ಲ, ಆಗ ಅಂಥವ್ರಿಗೆ ನೀವು ಅಡುಗೆ ಮಾಡಿಕೊಡೋದ್ರಿಂದ ಅವ್ರಿಗೆ ಒಳ್ಳೆ ಅಡುಗೆನೂ ಮಾಡಿಕೊಟ್ಟಂಗಾಗುತ್ತೆ. ಅವರು ಸಹ ನೀವು ಅಡುಗೆ ಮಾಡಿಕೊಟ್ಟ ತಕ್ಕಂತೆ ನಿಮಗೆ ದುಡ್ಡನ್ನು ಸಹ ಕೊಡ್ತಾರೆ. ಹಾಗಾಗಿ ಅಲ್ಲಿದ್ದ ಸ್ಟಾರ್ಟ್ ಮಾಡಿರಿ, ಅಕ್ಕಪಕ್ಕ ಕೊಡೋದು, ಈಗ ಸ್ಟೂಡೆಂಟ್ಸ್ಗಳಿಗಾಗಿ ಕೊಡೋದಾಗಿರ್ಬೋದು. ಈ ರೀತಿ ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡಿದರೆ ಅವರು ಸಹ ನಿಮಗೆ ಚೆನ್ನಾಗೇ ರೆಸ್ಪಾನ್ಸ್ ಮಾಡ್ತಾರೆ. ಇನ್ನು ಅನೇಕ ರೀತಿಯಂಥ ಮನೆಯಲ್ಲೇ ಮಾಡ್ತಕ್ಕಂತಹ ಅನೇಕ ಕೆಲಸಗಳಿವೆ. ನೀವು ಅವನ್ನ ಈ ಹೊಸ ವರ್ಷದೊಂದಿಗೆ ಸ್ಟಾರ್ಟ್ ಮಾಡಿರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟಿಗೆ ಏನಂದರೆ ನಿಮಗೆ ಏನಾದರೂ ಈ ಪಾರ್ಲರ್ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇತ್ತು, ಐಬ್ರೋ ಆಗಿರ್ಬೋದು, ಹೇರ್ ಕಟ್ ಆಗಿರ್ಬೋದು, ಇನ್ನು ಏನಾದರೂ ನಿಮಗೆ ಬೇಸಿಕ್ ಏನಾದ್ರು ಅದ್ರ ಬಗ್ಗೆ ನಾಲೆಜ್ ಇತ್ತು ಅಂದ್ರೂ ಸ್ಟಾರ್ಟ್ ಮನೆಯಿಂದನೇ ಒಟ್ಟು ಸ್ಟಾರ್ಟ್ ಮಾಡ್ಬೋದು. ಅದು ಚೆನ್ನಾಗಿರುತ್ತೆ, ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಾನು ಮನೆಯಲ್ಲೇ ಕುಕ್ಕಿಂಗ್ ಎಲ್ಲ ಅಡುಗೆ ಚೆನ್ನಾಗಿ ಬರುತ್ತೆ ನನಗೆ, ನಾನು ಯೂಟ್ಯೂಬ್ ಮಾಡಬೇಕು ಅಂತ ಏನಾದರೂ ನಿಮಗೆ ಅನಿಸಿದರೆ ಖಂಡಿತ ಯೂಟ್ಯೂಬ್ ಬಗ್ಗೆ ಸಾಕಷ್ಟು ಫಸ್ಟ್ ನಾವು ಯೂಟ್ಯೂಬ್ ಹೆಂಗೆ ಮಾಡಬೇಕು, ನಾವು ಅದನ್ನು ಯಾವ ಥರ ಮಾಡಬೇಕು, ಯಾವ ಥರ ತಮ್ಮೇಲಾಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋವನ್ನು ಮಾಡಿ ಹಾಕಿದ್ದಾರೆ. ಆ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಗಳಿವೆ, ನೀವು ಅದನ್ನು ಸಹ ನೋಡಿ ಸ್ಟಾರ್ಟ್ ಮಾಡ್ಬೋದು. ಫಸ್ಟ್ ಯಾರೂ ಸಪೋರ್ಟ್ ಮಾಡೋದಿಲ್ಲ. ನಮ್ಮ ಮನೇಲೂ ಸಹ ನನಗೆ ಯೂಟ್ಯೂಬ್ ಮಾಡಿದಾಗ ಸ್ಟಾರ್ಟ್ ಮಾಡೋಣ, ಆಲ್ರೆಡಿ ಮಾಡಿ 4 ವರ್ಷ ಆಯಿತು. ನಮ್ಮ ಮನೇಲಿ ಸಹ ಯಾರೂ ಒಪ್ಪಿರಲಿಲ್ಲ, ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಮಗ ಮಾತ್ರ ಸಪೋರ್ಟ್ ಮಾಡಿದ್ದ, ಹಸ್ಬೆಂಡ್ ಯಾರೂ ಸಪೋರ್ಟ್ ಮಾಡಲಿಲ್ಲ. ಹಾಗಾಗಿ ನಾನು ಅಷ್ಟಕ್ಕೆ ಹೆಚ್ಚಿಗೆ ವೀಡಿಯೋ ಹಾಕ್ತಾ ಇರಲಿಲ್ಲ. ಇವಾಗ ವೀಡಿಯೋ ಮಾಡಿದರೆ ಏನೋ ಅನ್ನಲ್ಲ. ಹಾಗಾಗಿ ನಾನು ನನ್ನ ಹೊಸ ವರ್ಷಕ್ಕೆ ಹೊಸ ಸಂಕಲ್ಪ ಅಂದರೆ ಹಳೇದನ್ನು ನಾನು ಇದನ್ನು ಕಂಪ್ಲೀಟ್ ಮಾಡಬೇಕನ್ನೋದೇ ನನ್ನ ಗುರಿ, ಈ ವರ್ಷದ ಗುರಿ. ಹಾಗಾಗಿ ನಾನು ಯೂಟ್ಯೂಬನ್ನೇ ಚೂಸ್ ಮಾಡ್ಕೊಂಡಿದ್ದೀನಿ. ಇದನ್ನೇ ನಾನು ಕಂಪ್ಲೀಟ್ ಇನ್ನು ಮುಂದೆ ಮಾಡಬೇಕು ಅಂತ ಅಂದ್ಕೊಂಡು ನಾನು ಈ ಹೊಸ ವರ್ಷಕ್ಕೆ ಹೊಸ ಸಂಕಲ್ಪ ಅಂದರೆ ಹಳೇದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗಬೇಕು, ಇದನ್ನೇ ನಾನು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೀನಿ. ಇದು ನನ್ನ ಸಂಕಲ್ಪ, ರೆಸಲ್ಯೂಷನ್ ಅಂದರೆ. ಹಾಗಾಗಿ ನೀವು ಈ ರೀತಿ ನಾನು ಈ 4 ವರ್ಷದಿಂದ ಮಾಡಿದ್ದೀನಿ, ಮುಂದುವರ್ಸ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಈಗ ಅನ್ನಿಸ್ತಾ ಇದೆ. ಹಾಗಾಗಿ ಫಸ್ಟ್ ಸ್ಟಾರ್ಟಿಂಗ್ ಯಾರೂ ಮನೆಯಲ್ಲಿ ಒಪ್ಪಲ್ಲ. ಆಮೇಲೆ ನಾವೇನಾದರೂ ಹೆಣ್ಮಕ್ಳು ಒಂದು ಸ್ವಲ್ಪನಾದರೂ ಅರ್ನಿಂಗ್ಸ್ ಮಾಡ್ತೀವಿ ಅಂದಾಗ ಆಮೇಲಿಂದ ಅವರು ಕೊಡೋ ಏನಂತಾರೆ ಮರ್ಯಾದೆನೇ ಬೇರೆ. ಹಾಗಾಗಿ ನೀವು ಈ ಸಲ ಸ್ಟಾರ್ಟ್ ಮಾಡಿರಿ, ಅವ್ರು ಏನಾದರೂ ಅಂದರೆ ಸ್ಟಾರ್ಟ್ ಮಾಡಿರಿ. ಅದನ್ನು ಆಮೇಲೆ ಅವರು ಅದು ಅಭ್ಯಾಸ ಆದಂಗೆ ಹೊಂದ್ಕೊಳ್ತಾರೆ, ಏನು ಪರವಾಗಿಲ್ಲ. ನಾನು ಈ ವರ್ಷದಿಂದ ಇದನ್ನು ಕಂಟಿನ್ಯೂ ಮಾಡಬೇಕು. ನನಗೆ ಏನು ಗೊತ್ತಿರುತ್ತೋ, ನನ್ನ ಕುಕ್ಕಿಂಗು ಹೊಸ ಹೊಸ ರೆಸಿಪಿ ಕಲ್ತದ್ದೆ ನಾನು ಸಹ ಕಲಿತೀನಿ. ಅದನ್ನು ಯಾಕೆ ನಾನು ಇವಾಗ ಹಾಕ್ಬೋದು? ಬೆಳಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ನನ್ನ ಮಗುಗೆ ಮಾಡಿಕೊಡ್ಬೇಕಲ್ಲ, ಹೊಸ ಹೊಸದು ಟ್ರೈ ಮಾಡ್ತಾನೇ ಇರ್ತೀನಿ. ಯಾಕೆ ಹಾಕ್ಬಾರ್ದು ಇನ್ನು ಮುಂದೆ ಅಂತೇಳಿ ನಾನು ಹೊರಗಡೆ ಹೋಗಿದ್ದಾಗಿರ್ಬೋದು, ಇನ್ನು ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ ಈಗ ಅಂತ ಏನು ನನಗೆ ರಿಸ್ಕ್ ಅನಿಸಲ್ಲ. ಹಾಗಾಗಿ ನಾನು ಯೂಟ್ಯೂಬನ್ನೇ ನಾನು ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಂದು ಈ ಹೊಸ ವರ್ಷಕ್ಕೆ ಹೊಸ ಸಂಕಲ್ಪ ಅಂತ ಹೇಳ್ಬೋದು. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನೋಡೋರು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನಾದರೂ ಉಪಯುಕ್ತ ಅನ್ನಿಸ್ತಿದ್ರೆ, ವೀಡಿಯೋಗಳು ಉಪಯುಕ್ತ ನನ್ನವು ಅಂತ ಅನಿಸಿದರೆ, ಯೂಸ್ಫುಲ್ ಅನಿಸಿದರೆ ನೀವು ವಿಡಿಯೋನ ಶೇರ್ ಮಾಡ್ಬೋದು, ಹಾಗೆ ಲೈಕ್ ಮಾಡಿ. ಇದೇ ನನ್ನ ಹೊಸ ವರ್ಷದ ಗುರಿ. ಹೀಗೇ ನೀವು ಯೂಟ್ಯೂಬಲ್ಲೇ ಅಷ್ಟೇ, ಕೆಲವರು ಒಪ್ಪಲ್ಲ. ನೀವು ಏನಾದರೂ ಮನೆಯಲ್ಲಿ ಬೇಕಾದರೆ ಒಪ್ಪಿಸಿ, ಒಪ್ತಾ ಇದ್ದರೆ ನೀವು ಸ್ಟಾರ್ಟಿಂಗ್ ಮಾಡಿ. ನಿಮಗೂ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ ಕೆಲವ್ರಿಗೆ, ಮಹಿಳೆಯರಿಗೆ. ಹೊಸ ಹೊಸದನ್ನು ಕಲಿತಿರ್ತಾರೆ. ಅದನ್ನು ನೀವು ಈ ಚೆನ್ನಾಗಿ ಮಾಡೋದನ್ನು ಚೆನ್ನಾಗೇ ತೋರಿಸ್ಬಿಟ್ರೆ ತುಂಬ ಚೆನ್ನಾಗಿ ವೀಡಿಯೋಸ್ಗಳು ಹೋಗ್ತವೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಇನ್ನೂ ಸಾಕಷ್ಟು ಇದ್ದಾವೆ ಹೆಣ್ಮಕ್ಳು ಮಾಡಲಿಕ್ಕೆ, ಮನೆಯಲ್ಲೇ ಕೂತ್ಕೊಂಡು ಮಾಡಲಿಕ್ಕೆ ಸಾಕಷ್ಟು ಇದ್ದಾವೆ. ನಾವು ಸಹ ಆನ್ಲೈನ್ ಮುಖಾಂತರ ಕೆಲವೊಂದು ಕಲಿತಾ ಇದ್ದೀವಿ. ನೋಡೋಣ ಮುಂದೆ ನಾವು ಏನೇನು ಕಲ್ತೀವಿ, ಏನೇನು ಕಲಿತಾ ಇದ್ದೀವಿ ಅಂತ ಮುಂದೊಂದು ದಿನ ನಾನು ಹೇಳೇ ಹೇಳ್ತೀನಿ. ಈ ಸ್ಟಾರ್ಟ್ ಮಾಡಿದ್ದೀವಿ, ಅದನ್ನು ಅದು ಕಂಪ್ಲೀಟ್ ಆದಮೇಲೆ ಹೇಳಬೇಕು, ಮಧ್ಯೆ ಮಧ್ಯೆ ಹೇಳಬಾರ್ದಂತೆ. ಯಾವುದೇ ನಾವೊಂದು ಸ್ಟಾರ್ಟ್ ಮಾಡಿದಾಗ ಅದನ್ನು ಹೇಳ್ಬಾರ್ದು, ಸುಮ್ಮ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಅದು ಯಾಕಂದರೆ ಮುಂಚೆನೇ ಹೇಳಿದರೆ ಸಕ್ಸಸ್ ಸಿಗಲ್ಲ ಅಂತಾರೆ. ಆಮೇಲೆ ನಾವು ಅದರಲ್ಲಿ ಫೇಲ್ಯೂರ್ ಆಗೋ ಚಾನ್ಸಸ್ಸು ಇರ್ಬೋದು, ಮತ್ತು ಅದು ನಮಗೆ ಡಿಫಿಕಲ್ಟ್ ಆಗ್ತಾ ಇರ್ಬೋದು. ಮುಂದೆ ಮುಂದಾಗೆ ಹೇಳಕ್ಕೆ ಹೋಗಬಾರ್ದು. ಹಾಗಾಗಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಯೋಗ ಧ್ಯಾನ ಆಗಿರ್ಬೋದು, ಇದನ್ನೊಂದು ಮಹಿಳೆಯರು ರೂಢಿಸ್ಕೊಳ್ಳೇಬೇಕು. ನಾವಂತೂ ಈಗ 3 ಇಯರ್ಸ್ ಆಯಿತು ಧ್ಯಾನ ಮಾಡ್ತಾಯಿದ್ದೀವಿ. ನಾವು ಆನ್ಲೈನ್ ಗೂಗಲ್ ಮೀಟಿಂಗಲ್ಲಿ ಸಹ ಒಂದು 5-6 ತಿಂಗಳು ಧ್ಯಾನನೂ ಹೇಳ್ಕೊಟ್ಟಿದ್ದೀವಿ. ನಾವು ನಮ್ಮ ಸಿಸ್ಟರ್ ಸೇರಿ ಧ್ಯಾನನೂ ಹೇಳ್ಕೊಟ್ವಿ. ನಮ್ಮದು ಒಲವು ಒಂದು ಸ್ವಲ್ಪ ಆ ಕಡೆ ಇರೋದ್ರಿಂದ ಈ ಯೂಟ್ಯೂಬ್ ಎಲ್ಲ ನಾವು ಒಂದು ಸ್ವಲ್ಪ ನಿಲ್ಲಿಸ್ಬೇಕಾಗ ಹಾಗಾಗಿ ಬಂತು. ಹಾಗಾಗಿ ಅದನ್ನು ಮಾಡಿದ್ವಿ. ಸ್ವಲ್ಪ ದಿನ ಮಾಡಿ ಒಂದು 6 ಮಂತ್ ಮಾಡಿ ಬಿಟ್ವಿ. ಕೆಲವರಿಗೆಲ್ಲ ಒಳ್ಳೆಯದಾಗಿದೆ. ಹಾಗಾಗಿ ನೀವು ಸಹ ಮನೆಯಲ್ಲಿ ಈ ಟೆನ್ಷನ್ನು ಅವು ಸಾಮಾನ್ಯ ಎಲ್ರಿಗೂ ಇದ್ದೇ ಇರ್ತವೆ, ಮಹಿಳೆಯರಿಗಾಗಿರ್ಬೋದು ಯಾರಿಗಾದರೂ ಆಗಿರ್ಬೋದು. ಸ್ವಲ್ಪ ಇದ್ರ ಜೊತೆಗೆಲ್ಲ ನಿಮಗೆ ಧ್ಯಾನನೂ ಒಂದು ಸ್ವಲ್ಪ ಅಳವಡಿಸ್ಕೊಂಡ್ರೆ ನಿಮಗೆ ತುಂಬ ಟೆನ್ಷನ್ ಫ್ರೀ ಆಗಿರ್ಬೋದು, ಮಾನಸಿಕವಾಗಿ ಒಂದು ಫ್ರೀ ಆಗ್ಬೋದು ಅಂತ ಅದನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿಂದಲೇ ನೀವು ಧ್ಯಾನ ಆಗಿರ್ಬೋದು, ಒಂದು ಯೋಗ ಆಗಿರ್ಬೋದು, ಏನೇ ಆಗಲಿ ಸ್ಟಾರ್ಟ್ ಮಾಡಿ. ಹೊಸ ವರ್ಷಕ್ಕೆ ಏನೋ ಒಂದು ಹೊಸ ಸಂಕಲ್ಪ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಮಗೆ ಯುಗಾದಿನೇ, ಬಟ್ ಕ್ಯಾಲೆಂಡರ್ ಪ್ರಕಾರ ನಮ್ಗೆ ಹೊಸ ವರ್ಷ. ಹಾಗಾಗಿ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತ ನಾನು ತಿಳ್ಕೊಳ್ತಾ, ಧೈರ್ಯವಾಗಿ ಸ್ಟಾರ್ಟ್ ಮಾಡಿ. ಮುಂದೆ ಏನೇ ಆಗಲಿ ಮುಂದೆ ಯೋಚನೆ ಮಾಡಬೇಡಿ. ಇವತ್ತಿನ ನೋಡಿ ನೀವು ಫಸ್ಟ್ ಸ್ಟಾರ್ಟ್ ಮಾಡಿ. ಎಲ್ಲ ದೇವರಿದ್ದಾನೆ, ದೇವ್ರು ನೋಡ್ಕೊಳ್ತಾನೆ. ಜೊತೆಗೆ ಧ್ಯಾನವನ್ನು ಮಾಡಿ, ಧ್ಯಾನ ಮಾಡಿ ಮಾಡಿ ನೋಡಿ ನಿಮಗೆ ಏನೇ ಎಷ್ಟು ಲಾಭ ಇದೆ, ಎಷ್ಟು ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಧ್ಯಾನದ ಬಗ್ಗೆ ಬೇಕಾದ್ರೆ ನಾನು ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ಹೇಳ್ತಾ ಇದ್ದೀನಿ. ಧ್ಯಾನ ಮಾಡಿ, ಹೊಸ ವರ್ಷದೊಂದಿಗೆ ನಮ್ಮ ಧ್ಯಾನ ಆನಾಪಾನಸತಿ ಧ್ಯಾನ ಮಾಡಿ ಅಂತ ಹೇಳ್ತೀನಿ. ಈಗ ಹಾಗೇ ಒಂದು ಸ್ವೀಟ್ ರೆಸಿಪಿಯನ್ನು ತೋರಿಸ್ತೀನಿ, ಅದನ್ನು ಸಹ ನೋಡ್ಕೊಂಡು ಬನ್ನಿ. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ, ನಿಮ್ದು ಈ ವರ್ಷಕ್ಕೆ ನಿಮ್ದು ಏನು ಸಂಕಲ್ಪ ಮಾಡಿದ್ದೀರಿ, ನಿಮ್ದು ಏನು ರೆಸಲ್ಯೂಷನ್ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.